ನೋಡಿ, ನೈಋತ್ಯ ಭಾಗದಲ್ಲಿ ಬಿಸಿಲು ಬೀಳುವಂಥ ಜಾಗದಲ್ಲಿ ನಾವು ಸುಣ್ಣ ಹೊಡಿದೆ ಅಥವಾ ಗರೆ ಕಟ್ಟದೆ ಹಾಗೆ ಬಿಟ್ಟರೆ ಈ ಥರ ಬುಡ. ಬಾಂಧವರೇ, ನಾವಿವತ್ತು ಒಂದು ಜಮೀನಿಗೆ ಬಂದಿದ್ದೀನಿ. ಸರ್ವೇ ಸಾಮಾನ್ಯವಾಗಿ ತುಂಬ ರೈತರು ನನಗೆ ಕೇಳ್ತಕ್ಕಂಥ ಪ್ರಶ್ನೆ, ಸರ್ ನಮ್ಮ ಗಿಡ ಒಂಥರ ಸೀಳ್ ಬಿಟ್ಟಿದೆ, ಆ ಒಳಗಡೆ ಎಲ್ಲ ಕೊಳಿತಾ ಇದೆ, ಏನಾದರೂ ಕಾಯಿಲೆನ ಸರ್, ಏನೋ ತೊಂದರೆ ಆಗಿದೆ ಅಂತ ತುಂಬ ಜನ ನನಗೆ ಪ್ರಶ್ನೆ ಕೇಳ್ತಾರೆ. ಅದರಲ್ಲೂ ಯಾರು ಈ ಒಂದು ಬಯಲು ಸೀಮೆಗಳಲ್ಲಿ ಈಗ ಹೊಸದಾಗಿ ಅಡಿಕೆಗಳನ್ನು ಮಾಡ್ತಾ ಇದ್ದೀರಾ, ಸುತ್ತಮುತ್ತ ತೋಟ ಇಲ್ಲದೆ ಇರೋಂಥ ಜಾಗಗಳಲ್ಲಿ ಅತಿ ಹೆಚ್ಚಾಗಿ ಕಂಡುಬರ್ತಕ್ಕಂಥ ಸಮಸ್ಯೆ ಇದು. ಇದು ತುಂಬ ಸಿಂಪಲ್ ಆಗಿರ್ತಕ್ಕಂಥ ಸಮಸ್ಯೆ, ಏನೂ ಇಲ್ಲ. ನೈಋತ್ಯ ಭಾಗ ಏನು ನಮ್ಮ ಸೌತ್ ವೆಸ್ಟ್ ಅಂತ ಏನು ಹೇಳ್ತೀವಿ, ನೈಋತ್ಯ ಭಾಗದಲ್ಲಿ ಬೀಳ್ತಕ್ಕಂಥ ಮಧ್ಯಾಹ್ನದ ಬಿಸಿಲಿಂದಾಗಿ ಏನಾಗುತ್ತೆ, ಮೊದಲೇ ನಿಮಗೆ ಸಣ್ಣದಾಗಿ ಈ ಥರ ಸುಟ್ಟಂಗಾಗುತ್ತೆ ಗಾಯ. ಆ ಸುಟ್ಟಂತ ಜಾಗ ಏನಾಗುತ್ತೆ ನಿಮಗೆ ಪ್ರತಿ ಮಳೆಗಾಲ ಕಳೆದಂಗೆ ಕಳೆದಂಗೆ ಇದ್ರೊಳಗಡೆಗೆ ನಿಧಾನಕ್ಕೆ ನೀರು ಹೋಗಿ ಹೋಗಿ, ಕೆಲವೊಬ್ರು ಸ್ಪ್ರಿಂಕ್ಲರ್ ಮಾಡ್ತೀರಾ, ಆ ಸ್ಪ್ರಿಂಕ್ಲರ್ ನೀರು ಕೂಡ ಬಿದ್ರೂ ಕೂಡ ಇದೇನಾಗುತ್ತೆ, ನಿಧಾನ ಕೊಳಿತಾ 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 ಈ ಥರ ಆಗುತ್ತೆ. ಈ ಥರ ಆಗಿ ನಿಮಗೆ ಒಳಗಡೆಗೆ ಸೆಕೆಂಡ್ರಿ ಇನ್ಫೆಕ್ಷನ್ ಅಂತ ಹೇಳ್ತೀವಿ ನಾವು. ಸೆಕೆಂಡ್ರಿ ಇನ್ಫೆಕ್ಷನ್ ಆಗಿ ಈ ಥರ ಎರಡನೇ ಹಂತ ನಿಮ್ಗೆ ಹಿಂಗೆ ಬರುತ್ತೆ. ಇದು ಅಬ್ಸರ್ವ್ ಮಾಡಿ, ಈ ಥರ ಎರಡನೇ ಹಂತ ಹಿಂಗಾಗುತ್ತೆ. ಒಂದು ಸೀಸನ್ ಕಳೆದ್ಮೇಲೆ ಎರಡನೇ ಹಂತಕ್ಕೆ ಹಿಂಗಾಗುತ್ತೆ. ಮೂರನೇ ಹಂತ ಬಂದ್ಮೇಲೆ ನಿಮ್ಗೆ ಈ ಥರ ಆಗುತ್ತೆ. ಇದು ಕಾಣ್ತಾ ಇದೆ ನೋಡಿ. ಇದು ಈ ಥರ ಆಯ್ತು ಅಂತ ಹೇಳಿದ್ರೆ ನಿಮಗೆ ಗಿಡ ಏನು ಸಾಯೋದಿಲ್ಲ, ನಿಮ್ಗೆ ಇಳುವರಿ ಅಕಸ್ಮಾತ್ ದೊಡ್ಡ ಗಿಡ ಆಗಿದ್ರು ಕೂಡ ಇಳುವರಿನೂ ಕೊಡ್ತಾ ಇರುತ್ತೆ, ಏನು ಸಮಸ್ಯೆ ಮಾಡೋದಿಲ್ಲ. ಬಟ್ ಇದು ತುಂಬಾ ಹ್ಯಾಲೋ ಆಗಿ ಅಂದ್ರೆ ಒಳಗಡೆಗೆ ಪೂರ್ತಿ ಒಂದೊಂದ್ಸರಿ ನಿಮ್ಗೆ ಗೆದ್ದಲು ಕೂಡ ಹಿಡಿಯೋ ಚಾನ್ಸಸ್ ಇರುತ್ತೆ. ಈ ತೋಟದಲ್ಲಿ ತುಂಬಾ ಅಲೆ ಗೆದ್ದಲು ಸ್ಟಾರ್ಟ್ ಆಗಿದೆ. ಸೊ ನಿಮ್ಗೆ ಬನ್ನಿ ಇಲ್ಲಿ ತೋರಿಸ್ತೀನಿ ಗೆದ್ದಲು ಆಗಿರೋದನ್ನ ಇಲ್ಲಿ ನೋಡಿ. ಒಂದ್ಸರಿ ನಾವು ಆ ಗಿಡಕ್ಕೆ ತೊಂದರೆ ಕೊಟ್ವಿ ಅಂತ ಹೇಳಿದ್ರೆ ಇದರಲ್ಲಿ ನೂರಾರು ರೀತಿಯ ಕೀಟಗಳು ಬೇರೆ ಬೇರೆ ರೀತಿಯ ಜಾಗ ಮಾಡ್ಕೊಂಡು ಇದು ಮಾಡಕ್ ಸುಮ್ಮನೆ. ಇದು ನೋಡಿ, ಇಲ್ಲಿ ನೋಡಿ, ಓ ಇದು ಟೈಗರ್ ಬೀಟ್ಲ್ ಬಂದಿದೆ ಇಲ್ಲಿ. ಟೈಗರ್ ಬೀಟ್ಲ್ ಇದು ಆಕ್ಚುಲಿ ಏನು ನಿಮ್ಗೆ ತೊಂದರೆ ಮಾಡಲ್ಲ, ಬಟ್ ಇದು ಬಂದು ಸೇರ್ಕೊಂಡಿದೆ ನೋಡಿ. ಹಿಂಗೆ ಬೇರೆ ಬೇರೆ ಕೀಟಗಳು ಬಂದು ಇಲ್ಲಿ ಕುತ್ಕೊಂಡು ತಿಂದು ಹಾನಿ ಮಾಡಿ ನಿಮಗೆ ಬಾಧೆಯನ್ನು ಉಂಟು ಮಾಡ್ತವೆ. ಸೊ ಹಾಗಾಗಿ ಯಾರ್ಯಾರು ನಿಮಗೆ ಪಕ್ಕದಲ್ಲಿ ತೋಟ ಇಲ್ಲ ಅಂತ ಹೇಳ್ತೀರಾ ಅಥವಾ ಅವ್ರೇನು ಮಾಡಬೇಕು, ಮೊದಲನೇದಾಗಿ ಸುತ್ತ ಬಾರ್ಡ್ರಲ್ಲಿ ಗ್ಲಿರಿಸೀಡಿಯಾ ಅಂತ ಒಂದು ಗೊಬ್ಬರದ ಗಿಡ ಬರುತ್ತೆ. ನೈಋತ್ಯ ಭಾಗದಲ್ಲಿ ಎರಡು ಮೂಲೆ ಮೇಲೂ ನೀವು ಗೊಬ್ಬರದ ಗಿಡ ಹಾಕೊಳ್ಳಿ, ಅದರಿಂದ ನೆರಳಾಗುತ್ತೆ. ಇಲ್ಲ ಬಾಳೆಯನ್ನು ಹಾಕೋದ್ರಿಂದ ಕೂಡ ನಿಮ್ಗೆ ನೆರಳಾಗುತ್ತೆ. ಇನ್ನು ಮೂರನೇದು, ಡಿಸೆಂಬರ್ ಕಳೆದ ಮೇಲೆ ಯಾವುದೇ ಕಾರಣಕ್ಕೂ ಈ ಬಿಸಿಲಿಗೆ ಬೀಳದಿರೋ ಹಾಗೆ ಎಲೆಗಳನ್ನು ಕಟ್ಟೋದಾಗಿರ್ಬೋದು ಅಥವಾ ಸುಣ್ಣ ಹೊಡೆಯೋದು. ನಮ್ಮ ಸುಣ್ಣ ನಮ್ಮ ಎಲ್ಲರೂ ಸರ್ವೇ ಸಾಮಾನ್ಯವಾಗಿ ಸುಣ್ಣ ಹೊಡಿತಾರೆ, ಬಟ್ ಬಿಸಿಲು ಬೀಳೋಕ್ಕಿಂತ ಮೊದಲೇ ಸ್ಟಾರ್ಟ್ ಮಾಡಿರಿ. ಅಕಸ್ಮಾತ್ ಮಧ್ಯದಲ್ಲಿ ಒಂದ್ಸರಿ ಅಡ್ಮಳೆ ಬಂದರು ಮತ್ತೆ ತೊಳೆದೋಯ್ತು ಅಂತ ಹೇಳಿದ್ರೆ ಮತ್ತೊಂದು ಸರಿ ನೀವು ಸುಣ್ಣ ಹೊಡೆಯುವಂಥ ಅವಶ್ಯಕತೆ ಬರುತ್ತೆ. ಸೊ ಈ ಸಣ್ಣ ಒಂದು ಕೆಲಸ ಬಟ್ ದೊಡ್ಡ ಹಾನಿಯನ್ನು ಮಾಡುತ್ತೆ. ದಯವಿಟ್ಟು ಯಾರು ಮಿಸ್ ಮಾಡ್ದಂಗೆ, ಈ ಥರ ನೆಗ್ಲೆಕ್ಟ್ ಮಾಡ್ದಂಗೆ ಇದನ್ನ ಸುಣ್ಣ ಹೊಡೆಯೋದು ಅಥವಾ ಬಿಸಿಲಿನ ಬಾಧೆ ಬರದೇ ಇರಂಗೆ ನೋಡ್ಕೊಳ್ಳೋದು ತುಂಬ ಉತ್ತಮ. Thank you. ನೋಡಿ, ಸಿವಿಯರ್ ಆದರೆ ಗಿಡ ಹಿಂಗಾಗುತ್ತೆ. ನೀವು ಅಬ್ಸರ್ವ್ ಮಾಡಿ, ಈ ಗಿಡ ಏನೋ ಜೋರಾಗಿ ಗಾಳಿ ಬೀಸ್ತು ಅಂದರೆ ಪಟ್ಟ ಮುರ್ಕೊಂಡ್ಬಿಡುತ್ತೆ. ನೀವು ನೋಡ್ರಿ, ಜಸ್ಟ್ ಹಿಂಗೆ ತಳ್ಳಿದ್ರೆ ಹಿಂಗೆ ಅಲ್ಲಾಡುತ್ತೆ ನೋಡಿ ಗಿಡ ಇದು.
ಏನು ಸ್ಟ್ರೆಂತ್ ಉಳ್ಕೊಂಡಿಲ್ಲ ನೋಡಿ. ನೈಋತ್ಯ ಭಾಗದಲ್ಲಿ ಬಿಸಿಲು ಬೀಳುವಂಥ ಜಾಗದಲ್ಲಿ ನಾವು ಸುಣ್ಣ ಹೊಡಿದೆ ಅಥವಾ ಗರೆ ಕಟ್ಟದೆ ಹಾಗೆ ಬಿಟ್ಟರೆ ಈ ಥರ ಬುಡ ಒಂದು ಕಡೆ ಒಂದು ಕಡೆ ಸಣ್ಣದಾಗಿ ಕೊಳಿಲಿಕ್ಕೆ ಶುರುವಾಗಿ ಪೂರ್ತಿ ಹ್ಯಾಲೋ ಆಗುತ್ತೆ. ಈ ಥರ ನಿಮಗೆ ಇಲ್ಲಿಂದ ಸೆಕೆಂಡ್ ಇನ್ಫೆಕ್ಷನ್ ಸ್ಟಾರ್ಟ್ ಆಗ್ತದೆ, ಕೊಳಿಲಿಕ್ಕೆ ಶುರು ಮಾಡುತ್ತೆ. ಮಳೆಗಾಲದಲ್ಲಿ ಕೊಳಿಲಿಕ್ಕೆ ಶುರು ಮಾಡುತ್ತೆ. ತದನಂತರ ಸಮ್ಟೈಮ್ಸ್ ನಿಮಗೆ ಈ ಒಂದು ಗೆದ್ದಲು ಕೂಡ ಇದನ್ನು ಅಟ್ಯಾಕ್ ಮಾಡಿ ಗೆದ್ದಲಿಂದನೂ ತುಂಬ ಹಾನಿ ಮಾಡುವಂಥ ಚಾನ್ಸಸ್ ಇರುತ್ತೆ. ನೀವು ಇಲ್ಲಿ ನೋಡ್ಬೋದು, ಈ ಒಂದು ಗಿಡದಲ್ಲಿ ಫುಲ್ಲು ಗೆದ್ದಲು ಹಿಡ್ಕೊಂಡಿದೆ, ಗಿಡ ಪೂರ್ತಿ ಹಾಳಾಗ್ತಿದೆ ನೋಡ್ರಿ. ಮೊದಲನೇ ಹಂತ ನಿಮಗೆ ಈ ಥರ ಇರುತ್ತೆ, ಸಣ್ಣದಾಗಿ ಒಂದೆರಡು ಬಿರುಕು ಬೀಳುತ್ತೆ ಅಷ್ಟೇ. ಇಷ್ಟು ಬಿರುಕು ಬಿದ್ದರೆ ಸಾಕು ಇದಕ್ಕೆ. ಪ್ರಾರಂಭ ಆಗಿದ್ದು ನಿಧಾನಕ್ಕೆ ನಿಮಗೆ ಸೀಳು ಅಗಲ ಆಗ್ತಾ ಅಗಲ ಆಗ್ತಾ ಒಂದೊಂದು ಮಳೆ ಒಂದೊಂದು ಮಳೆ ಕಳೆದಂಗೂ ಕೂಡ ಮಳೆ ನೀರು ಒಳಗಡೆ ಹೋಗಿ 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 ಇದು ಕೊಳೆಯಲಿಕ್ಕೆ ಪ್ರಾರಂಭ ಮಾಡುತ್ತೆ. ಸೊ ಹಾಗಾಗಿ ನಮ್ಮ ರೈತರು ಬಿಸಿಲಿನ ಬಾಧೆಗೆ ಗಿಡಗಳನ್ನು ತಡೆಯುವಂಥ ಕಾರ್ಯನ ನಾವು ಮಾಡಲೇಬೇಕು. ಇದು ಎರಡನೇ ಹಂತ, ಇದು ಕಾಣ್ತಿದೆಯಲ್ಲ, ಇದು ಎರಡನೇ ಹಂತ. ಇಷ್ಟಾಗಲ ಆಗ್ಬಿಟ್ರೆ ಸಾಕು, ಇದ್ರೊಳಗಡೆ ನೀರು ಹೋಗೋಕೆ ಶುರು ಮಾಡುತ್ತೆ, ಇದು ಕೊಳೆಯಲಿಕ್ಕೆ ಶುರು ಮಾಡುತ್ತೆ. ಇದು ಮೂರನೇ ಹಂತ, ಇಲ್ಲಿ ಕಾಣ್ತಿದೆಯಲ್ಲ, ಇದು ಮೂರನೇ ಹಂತ. ನಿಮ್ಗೆ ನೋಡಿ, ಒಂದೊಂದು ಒಂದೊಂದು ಹಂತದಲ್ಲೂ ನಿಮಗೆ ಒಂದೊಂದು ವರ್ಷಕ್ಕೆ ಒಂದೊಂದು ವರ್ಷಕ್ಕೆ ಗಿಡ ಚೇಂಜ್ ಆಗ್ತಾ ಹೋಗುತ್ತೆ. ನಾಲ್ಕನೇ ಹಂತಕ್ಕೆ ನಿಮಗೆ ಕಂಪ್ಲೀಟಾಗಿ ಹ್ಯಾಲೋ ಬಿಡೋಕೆ ಶುರು ಮಾಡುತ್ತೆ, ಗಿಡ ಪೂರ್ತಿ ಸೀಳ್ ಬಿಡುತ್ತೆ ನೋಡಿ. ವಿವಿಧ ವಿವಿಧ ಹಂತಗಳು ಇಲ್ಲಿ ಕಾಣ್ತಾ ಇದೆ ನಿಮಗೆ. ಎಲ್ಲ ನೈಋತ್ಯ ಭಾಗದಲ್ಲಿ ಮಾತ್ರ ಇರುತ್ತೆ ಇದು, ಬೇರೆ ಯಾವ ಭಾಗದಲ್ಲೂ ನಿಮ್ಗೆ ಕಾಣಿಸೋದಿಲ್ಲ. ಸೊ ಹಾಗಾಗಿ ನಮ್ಮ ರೈತರು ಕೇರ್ಫುಲ್ ಆಗಿ ಡಿಸೆಂಬರ್ ಕಳೀತಿದ್ದಂಗೆ ಜೋರು ಬಿಸಿಲು ಬರೋಕ್ಕೆ ಶುರು ಮಾಡುತ್ತೆ, ಅಥವಾ ಅಕ್ಟೋಬರ್ ನವಂಬರಲ್ಲೂ ನೀವು ಮಾಡಿದ್ರೂ ಒಳ್ಳೇದೇ. ಆ ಬಿಸಿಲಿಗೆ ಗಿಡಗಳನ್ನು ಎಲೆಯಿಂದ ಕವರ್ ಮಾಡ್ಬೋದು, ಅಥವಾ ಬಾರ್ಡ್ರಲ್ಲಿ ನಾವು ಯಾವುದಾದ್ರೂ ಬಾಳೆನೋ ಅಥವಾ ನೆರಳು ಬರ್ತಕ್ಕಂಥ ಬೆಳೆಗಳನ್ನು ಹಾಕೋಬೇಕು. ಇಲ್ಲ ಇನ್ನೂ ಒಂದು ಅಂತ ಹೇಳಿದರೆ ಸುಣ್ಣವನ್ನು ಬಳಿಯುವಂಥ ಒಂದು ಕಾರ್ಯ ನೀವು ಮಾಡಲೇಬೇಕಾಗತ್ತೆ. ಧನ್ಯವಾದಗಳು.